ಏ ತಡಿ ತಡಿಯೋ, ನೀನ್ ಅವ್ನು ಸಾಂಗ್ಲಿಗೆ ಹೋದ್ರೆ ಎರಡ್ನೂರು ರೂಪಾಯಿ.
ಹೋಗ್ಬೇಡ್ರಿ ಯಾವತ್ತು ಸಾಫ್ಟ್ ಮನ್ಸು.
ಯೋಗ ಜೀವ ಯಾರು ಕೊಡ್ಲಾರ್ದ ಕೊಡ್ಲಾರ್ದಂತದೇನು ಕೊಡಂಗಿಲ್ಲ ಅಲ್ಲಿ ನೀವು. ಅದೇ ನಾವು ಡಬಲ್ ಡಬಲ್ ಮೀನಿಂಗ್ ತಿಳ್ಕೊತೆ ನಿಮ್ಮ ಅವನು. ಎಟ್ ಹೊಲಸದ ನೋಡ್ರಿ, ತುಟಿಗೆ ಎಟ್ ಹೊಲಸ್ ಮಾ ಹಚ್ಕೊಂಡ್ ಬಂದಾಳ ಅದನ್ನ.
ಏ ಇಲ್ಲ, ಹಂಗಲ್ಲ, ಅದು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
ಎರಡ್ ಸಾವಿರ ಅದಕ್ಕೆ ಬ್ರ್ಯಾಂಡ್ ಅಲ್ಲ ನಿನ್ನ ಅವನು.
ಹಾ, ಮತ್ತೆ
ಎಮ್ಮೆ ಗೋಲ್ಡ್ ಹಚ್ಕೊಂಡ್ರೆ ಚಂದ ಕಾಣ್ತೈತಿ. ಯಾರೇ ಸಾತಿಗಿದ್ದಾರೆ ಬಿಡು,
ಅಂಬ್ರಕ್ ಭಯ ಇರ್ಬೇಕು, ಯಾಕಂದ್ರ ನಾವ್ ಇರ್ತೀವಲ್ಲ ಅದಕ್ಕ.
ಭಯ ಇಲ್ಲ ನಮ್ ಕಡೆ.
ಯಾಕ
ಪ್ಲಾಟ ಸೈಟ್ ಆತ ಎಲ್ಲ ಆ ಕಡೆ ಒಂದೊಂದು ರೂಮ್ ಕಟ್ಟಿ ಇಟ್ಟು ಬಿಡ್ತೀವಿ ಆ ಕಡೆ ಬೇರೆ ಬೇರೆನ. ಎಲ್ಲಿ ಮಾರ್ಕೆಟ್ನ್ಯಾಗ ಎಷ್ಟು ಕೊಟ್ಟಿ?
ಮಾರ್ಕೆಟ್ ಮಾರ್ಕೆಟ್ ಹೌದು. ಇದಕ್ಕೆ ಎರಡು ಸಾವಿರ.
ಎರಡ್ ಸಾವಿರ ಅಂತ ನೋಡ್ರಿ,
ಎರಡ್ ಸಾವಿರ ರೀ ನಾ ಹಾಕೊಳ್ಳೋದು ಡ್ರೆಸ್.
ಎರಡ್ ಸಾವಿರ ಅಂತಾನ
ಏ ಇಲ್ಲ, ನಾನ್ ಹೇಳಿದ್ದು
ಅಲ್ಲಿ. ತಡಿ ತಡಿಯೋ, ನೀನ್ ಅವ್ನು ಸಾಂಗ್ಲಿಗೆ ಹೋದ್ರೆ ಎರಡ್ನೂರು ರೂಪಾಯಿ.
ಎದಕ್ ಹೇಳ ಎದಕ್ ಹೇಳ ಅಂದ್ರ ನಾವ್ ಆತರ ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್ ಹಾಕೊಂತೀವಿ.
ಈ ಡ್ರೆಸ್ಸಿಗೆ ಇಲ್ಲಿ ಹೊಲ್ಸಿಂದ ಕೊಡ್ತಾರ ಅಲ್ಲಿ.
ನಾವ್ ಯಾವತ್ತು ಎರಡೆರಡ್ ಸಾವಿರ ರೂಪಾಯಿ ನಮ್ಮ ಡ್ರೆಸ್ ಹಾಕೊಳ್ಳೋದು. ನಮ್ದು ಲಿಪ್ಸ್ಟಿಕ್ ಐದೈದು ಸಾವಿರ ರೂಪಾಯಿ ಗೊತ್ತಾ?
ಎಟ್ ಹೊಲಸದ ನೋಡ್ರಿ, ತುಟಿಗೆ ಎಟ್ ಹೊಲಸ್ ಮಾ ಹಚ್ಕೊಂಡ್ ಬಂದಾಳ ಅದನ್ನ.
ಏ ಇಲ್ಲ, ಹಂಗಲ್ಲ, ಅದು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
ಎರಡ್ ಸಾವಿರ ಅದಕ್ಕೆ ಬ್ರ್ಯಾಂಡ್ ಅಲ್ಲ ನಿನ್ನ ಅವನು.
ಹಾ, ಮತ್ತೆ
ಎಮ್ಮೆ ಗೋಲ್ಡ್ ಹಚ್ಕೊಂಡ್ರೆ ಚಂದ ಕಾಣ್ತೈತಿ.
ಆ, ಯಾವತ್ತಾದ್ರೂ ನೋಡ್ರಿ ನಮ್ಮಂಗ್ ಸ್ಮಾರ್ಟ್ ಅದಿರ ನೀವು?
ಸ್ಮಾರ್ಟ್ ಅದೀವ.
ಹಾ, ನಮ್ಮಂಗ್ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ ಅದಿರೇನು?
ಯಾರೇ ಸಾತಿಗಿದ್ದಾರೆ ಬಿಡು,
ಇಲ್ಲ ಇಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಸಿರಿ ಅವ್ರಿಗೆ.
ಇಲ್ಲ ಅವ್ನು ಸ್ಮಾರ್ಟ್ ಅಂತ.
ಅದಕ್ಕೆ ನಮ್ಮ ಹೆಣ್ಮಕ್ಳು, ಯಾಕಂದ್ರೆ ನಾವು ಒರಿಜಿನಲ್ ಬ್ಯೂಟಿ ಯಾವತ್ತಿದ್ರು ಹೆಣ್ಮಕ್ಳು ಒರಿಜಿನಲ್ ಆಗಿ ಇರ್ಬೇಕು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ ಸೌಂಡ್ ಬರ್ಬೇಕು. ಈ ತರ ಸೈಲೆಂಟ್ ಆಗಿ ಕೊಡ್ಬಾರ್ದು ನಮ್ಮ ಹೆಣ್ಮಕ್ಳು. ಬರ್ಲಿ ಸೌಂಡ್. Thank you. ಅದೇ ನಿಮ್ಮ ಹುಡುಗರಿಗೆ ಚಪ್ಪಾಳೆ ಹೊಡೆಸಿ ನೋಡೋಣ.
ಅವ್ರ ಚಪ್ಪಾಳೆ ಹೊಡ್ಯಂಗಿಲ್ಲ,
ಮತ್ತೆ
ಅದು ಬ್ಯಾರೆನೇ ಐತಿ.
ಓ ಏನು ಯಾಕೆ
ಬಂದ್ರೆ ಬಿರುಗಾಳಿ, ನಿತ್ತಲ್ಲಿ ಸುಂಟ್ರ ಗಾಳಿ, ನಮ್ದು ಬರೇ ಗೊಸಾಳಿ. ಹಾ ಹಂಗ ನಮ್
ಅಲ್ಲ, ಈಗ ಇವಾಗ ನೋಡು, ನನ್ಗ ನಿಂಗ ಚಾಲೆಂಜ್ ಒಂದು. ನಮ್ ಹೆಣ್ಮಕ್ಳು ಸೌಂಡ್ ಬರುತ್ತೆ, ನಿಮ್ ಗಂಡ್ಮಕ್ಳು ಸೌಂಡ್ ಬರುತ್ತೆ ನೋಡೋಣ.
ಆ ಕಡೆ ಬಾಳ ಮುಂದೆ ಹೋಗ್ಬೇಡ,
ಯಾಕ
ಇದೆಲ್ಲ ಬಾಳ
ಅಂಜಿಸ್ಬೇಡ ನೀನ್, ಆ ತರ ಎಲ್ಲ ಅನ್ಸ್ಬೇಡ ನೀ. ನಮ್ ಹೆಣ್ಮಕ್ಳು ಚಾಲೆಂಜ್ ಮಾಡಕತ್ತೀವಿ ಅವ್ರು, ನಮ್ ಸೌಂಡ್ ಜಾಸ್ತಿ ಬರ್ಬೇಕು. ಅದಕ್ಕೆ ನಾವು ಹೆಣ್ಮಕ್ಳು ಏನ್ ಹೇಳ್ಬೇಕು, ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬನ್ನಿ ನಮ್ಮ ಲೇಡಿ ಟೈಗರ್ಸ್, ಜೋರಾಗಿ ಚಪ್ಪಾಳೆ. Thank you, thank you. ಕೇಳ್ತಲ್ಲ? ಹಾ, ಇವಾಗ ನಿಮ್ದು.
ಕೇಳ್ತಲ್ಲ, ನಿನಗರ ಕೇಳೈತಿಲ್ಲ?
ಹಾ, ನನಗೆ ಕೇಳೈತಿ.
ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ. ಈ ಕಡೆ ನೋಡ, ಹುಲಿಗೋಳಿ ಹೆಂಗ್ರಿ?
ಕಿವಿದು ವಾದವನ್ನ ಅದಾವ.
ಯಾಕಂದ್ರ ಇಟ್ಟು ಸೌಂಡ್ ಎದಕ್ ಬರುತ್ತ ಗೊತ್ತಾ? ಅದಕ್ಕ ನಾವೇ ಕಾರಣ.
ಎದಕ್ಕ ಏನ್ ಮಾಡ್ತೀವ ಅಂತದ?
ಎದಕ್ಕತ್ ಕೇಳ್ರಿ ನೀವು, ಇಟ್ಟೆಲ್ಲ ಸೌಂಡ್ ಬರಕ ಯಾರ್ ಕಾರಣ? ನಾವ್ ಕಾರಣ. ಯಾಕಂದ್ರ ಬಿಸಿ ಬಿಸಿದು ರೊಟ್ಟಿ ಸಾಂಬಾರ ಚಪಾತಿ ಎಲ್ಲ ತಿಂದ್ ಮಾಡ್ ಹಾಕ್ತಿವಲ್ಲ, ತಿಂದು ಗಟ್ಬಿಟ್ಟಾಗ ಹಣ್ಮತನ ಕೂತಿರ್ತೀವಿ, ಅದಕ್ಕೆ ಇಟ್ಟೆಲ್ಲ ಸೌಂಡ್ ಬರುತ್ತಾ?
ನಾಳೆ ಹಿಡ್ದು ಅಡಿಗೆ ಮಾಡುದು ಬಿಡು, ದಾಬಾ ಚಾಲು ಅದಾವು. ನಮಗೂ ಸಾಕಾಗೈತಿ ಎಲ್ಲಾ ಪಂಕ್ತಿ ಪಾಲಿಸಿ. ನಿನ್ನ ಹೆಸ್ರು ಅವನ್ ಮುಗ್ದೈತಿ, ಇನ್ನು ಚಾಲು.
ಏಯ್, ಎಷ್ಟ್ ದಿನ ಅಂತ ಹೊರಗೆ ಹೋಗಿ ತಿಂತೀರಿ ನೀವು?
ಏ ಇಲ್ಲ, ನಮಗಿನ್ ಸೋಮವಾರಕ್ಕೊಮ್ಮೆ ಅಷ್ಟ, ಇಲ್ಲಾಂದ್ರೆ ಉಳಿದ ದಿನ ಎಲ್ಲ ನಾವು ಚಾಲೋಣ.
ಅಲ್ಲ, ಒಂದ್ ದಿನ ಹೋದ್ರೆ ಚಲೋ, ಎರಡ್ ದಿನ ಹೋದ್ರೆ ಕಂಟಿನ್ಯೂ ಆದ ಆರೋಗ್ಯ ಹಾಳಾಗುತ್ತಾ. ಯಾವತ್ತಾದ್ರೂ ಮನೆಗೆ ಬರ್ಲೇಬೇಕು ನೀವು.
ಏ ಬಿಡವ, ಎಷ್ಟು ದಿನ ಮನಿ ತಿಂದ ಹೊರಗೆ ತಿಂದ ಅಡ್ಡಾಡ್ತೀವಿ.
ನೋಡ್ರಿ ನಮ್ ಹೆಣ್ಮಕ್ಳು ಅವ್ರ ಹೆಂಗ್ ಮತ್ತ, ಯಾಕಂದ್ರ ಕೂಳೆ ಬಂದ್ ಮಾಡ್ ಹಾಕೋದ್ ಬಂದ್ ಮಾಡ್ಬಿಡ್ರಿ, ಯಾವಾಗ ಗೊತ್ತಾಗುತ್ತ ನಮ್ ಬೆಲೆ ಏನ್ ಅನ್ನೋದು ಗೊತ್ತಾಗುತ್ತ ಅವ್ರಿಗೆ.
ಏನ್ ಮಾಡ್ತಿ? ಕೂಳ್ ಬಂದ್ ಮಾಡಿ ಊರ್ ಬಿಡ್ತೀಯನ?
ನಾವ್ ನಾವ್ ಟ್ರಿಪ್ ಮಾಡಕ್ ಹೋಗ್ತೀವಿ ಧರ್ಮಸ್ಥಳ, ಮಂಜುನಾಥ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಟ್ರಿಪ್ ಮಾಡಕ್ ಹೋಗ್ತೀವಿ. ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಐತ್ರಿ, ಹೋಗ್ಬಿಡತ್ರಿ ನಾವ್ ಟ್ರಿಪ್ ಮಾಡಕ.
ಹಾ ಹಾ ಹೋಗ್ಬಿಡು ಹೋಗ್ಬಿಡು. ನಾವು ಹಳಿ ಲವರ್ಗೆ ಆಧಾರ್ ಕಾರ್ಡ್ ಫ್ರೀ ಐತೆ, ಆಕೆ ಬಂದ್ ಬಿಡ್ತಾಳ ತಗೋ.
ಯಾಕ ತೌಡ್ ತಗಸ್ಕೊ ತೌಡ್ ತಗಸ್ಕೊಂಡ್ ಬರಕರ ಐತೇನ ನಿಮ್ದು? ಆ
ನೀ ಹೆಂಗ್ ಬರ್ತಿ ಬಾವಿ, ಅದಕ್ಕೂ ಅದಕ್ಕೊಂದ್ ಆಟ ದಾರಿ ಅಂದ್ರೆ ಬರ್ತೀವಿ ನಾವು, ಸೀದಾ ಬರಂಗಿಲ್ಲ.
ಭಯ ಭಯ ಇರ್ಬೇಕು, ಭಯ ಇರ್ಬೇಕು. ಯಾಕಂದ್ರ ಹಾ ಮನಿ ಕರ್ಕೊಂಡ್ ಬರಕ್ ಭಯ ಇರ್ಬೇಕು, ಯಾಕಂದ್ರ ನಾವ್ ಇರ್ತೀವಲ್ಲ ಅದಕ್ಕ.
ಭಯ ಇಲ್ಲ ನಮ್ ಕಡೆ.
ಯಾಕ
ಪ್ಲಾಟ ಸೈಟ್ ಆತ ಅದ ಆ ಕಡೆ ಒಂದೊಂದು ರೂಮ್ ಕಟ್ಟಿ ಇಟ್ಟು ಬಿಡ್ತೀವಿ ಆ ಕಡೆ ಬೇರೆ ಬೇರೆನ.
ಅದಕ್ಕೆ ಯಾರಿಗ್ ಬೇಕಾರ ನಂಬ್ರಿ, ಹುಡುಗರ್ಗ್ ಮಾತ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಯಾಕಂದ್ರ ಯಾವಾಗ ಬುಚ್ಚು ಕೊಡ್ತಾರ ಹೇಳಕ್ ಆಗಂಗಿಲ್ಲ.
ಹೌದೌದು, ನಿಮ್ಮಂತ ಹುಡುಗಿಯರ್ ನೋಟ ನಂಬಾರ್ದು ಜೀವನದಾಗ. ಯಾಕಂದ್ರೆ ನೀವು ಒಬ್ಬರ ಮ್ಯಾಗ ಇರುದಿಲ್ಲಲ್ಲ, ಅದಕ್ಕೆ ನಂಬಾರ್ದು ಅಂದೆ.
ಏ ಹಾಗನ್ಬೇಡ ನೀ ಒಬ್ಬರ ಮ್ಯಾಗ. ನಾವ್ ಹೆಣ್ಮಕ್ಳು ನಿಯತ್ತಿನ ನಾಯಿ, ನಾವ್ ನಿಯತ್ತಾಗಿರ್ತೀವಿ ಗೊತ್ತಾ?
ಹೊಡ್ರಿ ಚಪ್ಪಾಳೆ ನಾಯಿಗೆ. ನೇತಿ ನಾಯಿ ಅಂದಿಲ್ಲ, ಅದಕ್ಕೆ.
ಏ ಇಲ್ಲ, ಆದ್ರ ನಿಯತ್ತಾಗಿ ನಾವು ನಿಯತ್ತಾಗಿರ್ತೀವಿ ಅಂತ.
ಹಾ ಸಾರಿ ಸಾರಿ, ಆ ಲಕ್ಷ್ಮೀ ಬಿಜಾಪುರ ನೇತಿ ನಾಯಿಗೆ. ಎಲ್ಲ ಅವಾಗೆಲ್ಲ ಪ್ರೀತಿ ಮಾಡ್ತಿರ್ತಾರೆ.
ಏ ಓನ್ಲಿ ಲಕ್ಷ್ಮೀ ಬಿಜಾಪುರ ಅಂದ್ರ ನಿಯತ್ತಾಗಿರ್ತೀವಂತ. ನಿಮ್ ಸಂಬಂಧ ಕೂಳ್ ತಿಂತಿ ಕೂಳ್ ತಿನ್ನೋದ್ ಬಿಡ್ತೀವ್ರಿ, ಉಪವಾಸ ಮಾಡ್ತೀವ್ರಿ. ನೀವೇನಾದ್ರೂ ಮಾಡ್ತೀರಾ? ಆ ಸೈಡ್ ಬಿಡಂತೀರಿ ನೀವು, ನೀ ಇಲ್ದೆ ಇನ್ನೊಬ್ಬೇಕಂತೀರಿ ನೀವು.
ಒಂದೊಂದ್ ದಿನ ಸೆರೆ ಕುಡ್ದೆ ಬಿಟ್ಟಿರ್ತೀವಿ ನಾವು ನಿಮ್ಮ ನೀವು ನಿಮ್ಮಂತಾರ ಸಲುವಾಗಿ. ಅದ ಹೆಚ್ಚಿನ ನಮಗ.
ಯಾಕಂದ್ರ ನಿಮ್ ಸಂಬಂಧ ನಾವು ಜೀವ ಜೀವ ಕೊಡಕ್ ರೆಡಿ ಆಗಿರ್ತೀವಿ. ಹೆಣ್ಮಕ್ಳು ಬಾಳ್ ನೊಂದಿರ್ತೀವಿ ನಾವು ನಿಮ್ ಸಂಬಂಧ ಗೊತ್ತಾ? ಹಾ ಅದೇ ನೀವಿದ್ರೆ ನಿಕ್ಕಿ ಇಲ್ದೆ ಇನ್ನೊಬ್ಬಾಕಿ ಮೆಸೇಜ್ ನಮಗ್ ಮಾಡಿರ್ತೀವಿ ಮಾಡಿರ್ತೀರಿ ನೀವು, ಇಪ್ಪತ್ ಮಂದಿಗೆ ಶೇರ್ ಮಾಡಿರ್ತೀರಿ. ಅದ್ ಯಾಕ್ರಿ ಹಿಂಗ್ ಮಾಡ್ತೀರಿ ನೀವು ಗಂಡ್ಮಕ್ಳು? ಯಾಕ್ರಿ ಯಾಕ್ ಹಿಂಗ್ ಮಾಡ್ತೀರಿ ನೀವು? ಮಾಡಕ್ ಹೋಗ್ಬೇಡ್ರಿ ಯಾವತ್ತು ಸಾಫ್ಟ್ ಮನ್ಸು.
ಜೀವಕ್ಕೆ ಜೀವ ಯಾರು ಕೊಡ್ಲಾರ್ದ ಕೊಡ್ಲಾರ್ದಂತದೇನ್ ಕೊಡಂಗಿಲ್ಲ ಅಲ್ಲಿ ನೀವು.
ಅದೇ ಮನಸ್ ಕೊಟ್ಟಿರ್ತಿ, ಯಾಕೆ ನೀನು ಡಬಲ್ ಡಬಲ್ ಮೀನಿಂಗ್ ತಿಳ್ಕೊತೆ ನಿಮ್ಮ ಅವನು. ಆಯ್ತು, ಏನ್ ಮುಂದಿನ ಅವ್ರಿಗಟ್ಟ ಅವ್ರ ನಮ್ಮ ತೋಡ್ ತೆಗಿಬಾರ್ದು.
ಆ.
ಓಕೆ, thank you. ನಾವು ಮಾಡೋದು ತಮಾಷೆಗೋಸ್ಕರ ಅಂತ ಹೇಳ್ತಾ.
ಬನ್ನಿ ಈಗ ಡಿ ಜೆ ವಿಜಯ್ ಮೆಂಡಿಗಿರಿ ಅವರು ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ.
ಹಲೋ, ಏ ಕಾರ್ಯಕ್ರಮ ಚಂದ ನೋಡಾರಿದ್ರೆ ಹಿಂಗ ಹುಷಾರಾಗಿರ್ರಿ ನೀವು. ಆ ಅಲ್ಲೋ ಒಮ್ಮೆ ಹೇಳೋಣ ಕೇಳಬೇಕಲ್ಲ, ಹಿಂಗ್ಯಾಂಗ ಮಾಡ್ಲತ್ತೀರಿ? ಆ ಜರ ಶಾಂತರ ಆಗ್ತೀರ ನೀನು? ನೀವು ಶಾಂತರಾದ್ರೆ ಅಂದ್ರೆ ಕಾರ್ಯಕ್ರಮ ಚಾಲು ಮಾಡ್ತೀವಿಲ್ಲ, ಆದ್ರೆ ಇಲ್ಲ. ಯಾವ ಮನುಷ್ಯರಿದ್ರೆ ಹಿಂಗ್ಯಾಕ್ ಮಾಡ್ಲತ್ತೀರಿ, ಹಂಗ್ಯಾಕ್ ಮಾತಾಡ್ಲತ್ತೀರಿ? ಪರಸ್ಥಳದಿಂದ ಭಕ್ತಾದಿಗಳು, ಕಲಾ ಪ್ರೇಕ್ಷಕರು, ಕಲಾವಿದರು ಬಂದಾರ ಈ ಕಲಾಕ್ ನೋಡ್ಲಾಕ. ಊರನ ಒಂದರ ಅವ್ರಿಗೆ ಪ್ರೋತ್ಸಾಹ ಕೊಟ್ಟ ಕಾರ್ಯಕ್ರಮ ವ್ಯವಸ್ಥಿತ ತೋರಿಸ್ರಿ. ನೀವು ಹಿಂಗ ಒತ್ತಾಡ್ರಿ ಹೆಂಗೋ? ಆ ಜರ ಶಾಂತರಾಗ್ರಿ ನೋಡು.
ಎಲ್ಲಿ ಬ
ಏ ಈಚೆ ಕಡೆನು ಬಾಳ ಗಂಡ ಇದ್ರ ಮಾಡಬೇಡ್ರಿ, ಗಲಾಟೆ ಮಾಡಬೇಡ್ರಿ.
ಓಕೆ, ಧನ್ಯವಾದಗಳು. ಬನ್ನಿ ಈಗ
ನಾಳೆ ನಾಳೆ ಮುಂಜಾನೆ ಏಳು ಗಂಟೆಗೆ ಶ್ರೀ ನಮ್ಮ ಊರಿನಲ್ಲಿ ತರಬಂಡಿ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದೆ. ಮೊದಲನೇ ನಂಬರ್ ಬಕ್ಷ ಬಹುಮಾನ ಬಕ್ಷಿಸ ಎಚ್ ಎಫ್ ಡಿಲಕ್ಸ್ ಗಾಡಿ ಇದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಎಲ್ಲ ಕಲಾ ಪ್ರೇಕ್ಷಕರು ಬಂದು ಆಸೀನರಾಗಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ.
ಮುಗಿತನ್ರಿ. ಹಾ, ಬನ್ನಿ ಈಗ ಮತ್ತೆ ಪರ್ಸು ಕೋಲೂರ್ ಅವರ ಕಂಠಸಿರಿಯಲ್ಲಿ ಕೇಳೋಣ ಮತ್ತೊಂದು ಅದ್ಭುತವಾದ ಜನಪದ ಗೀತೆ ಅಂತ ಹೇಳ್ತಾ, ಹಲೋ ಹಲೋ ಕೃಷ್ಣ ತೀರದ ಗಾನ ಕೋಗಿಲೆ ಸಾಹಿತ್ಯ ಪ್ರೇಮಿ ಪರ್ಸು ಕೋಲೂರ್ ಅವರು ಒಂದು ಅದ್ಭುತವಾದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಸುದೀಪ್ ಹೇಳೋರ್ ಮ್ಯೂಸಿಕ್ ಮೈಲಾರ್ ಅವರು ಅಥವಾ.